ನೀ ಮೆಟ್ಟುವ ನೆಲ ಅದೆ karnataka, ನೀನೇರುವ ಮಲೆ ಸಹ್ಯಾದ್ರಿ.
Hey guys, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಹೋಗ್ತಿರೋಂಥ ಜಾಗ ಬಂದ್ಬಿಟ್ಟು ಆದಿಯೋಗಿ ಸ್ಟ್ಯಾಚುಗೆ, ಚಿಕ್ಕಬಳ್ಳಾಪುರ ಹತ್ರ ಇರೋವಂಥದ್ದು. So two and half hour journey. So arrival time ಆರೂವರೆ ತೋರಿಸ್ತಾ ಇದೆ. ಇಲ್ಲಿಂದ ಏಯ್ಟಿ ಕಿಲೋಮೀಟರ್ ಇದೆ. ಸೊ ಆ್ಯಕ್ಚುಲಿ ಅಲ್ಲಿ ಸೆಕ್ಯೂರಿಟಿ ಏನು ಹೇಳಿದ್ದು ಅಂದರೆ, ಶೋ ಸ್ಟಾರ್ಟ್ ಆಗೋದು ಏಳು ಇಪ್ಪತ್ತಕ್ಕಂತೆ, ಏಳು ಇಪ್ಪತ್ತಿಂದ ಏಳು ಮೂವತ್ತೈದುವರೆಗೂ ಹದಿನೈದು ನಿಮಿಷ ನಡೆಯುತ್ತೆ. ಬಟ್ ಎಷ್ಟು ಬೇಗ ಹೋಗ್ತೀವೋ ಅಷ್ಟು ಬೇಗ ಒಳ್ಳೆಯದು, ಇಲ್ಲಾಂದರೆ ಅಲ್ಲಿ ಟ್ರಾಫಿಕಲ್ಲಿ ಸಿಕ್ಕಾಕೊಂತೀವಿ. ಬೇರೆ ಎಲ್ಲೂ ಟ್ರಾಫಿಕ್ ಇರೋದಿಲ್ಲ. ಅಲ್ಲಿ ರೀಚ್ ಆದಮೇಲೆ ಸ್ವಲ್ಪ ಮೇಲೆ ಹತ್ತಬೇಕು, ಅಲ್ಲೇ ಇರೋದು ಪ್ರಾಬ್ಲಮ್ಮು. ಸೊ ಎಷ್ಟು ಬೇಗ ಹೋಗ್ತೀವೋ ಅಷ್ಟು ಬೇಗ ಈಸಿ ಆಗತ್ತೆ ನಮಗೆ. ಬಟ್ ಇಲ್ಲೇ ನಾಲ್ಕು ಗಂಟೆ ಆಗಿದೆ, ಆರೂವರೆ ತೋರಿಸ್ತಾ ಇದೆ. ಅವತ್ತಿನ ಟೈಮೇ ಆಗುತ್ತಾ ಏನು ಕತೆನೋ ಗೊತ್ತಿಲ್ಲ. ಸೊ ನಾನೊಬ್ಬನೇ ಹೋಗ್ತಿಲ್ಲ ಇವತ್ತು. ಆ್ಯಕ್ಚುಲಿ ನನ್ನ ಜೊತೆ ನನ್ನ ಫ್ರೆಂಡ್ ಇದ್ದಾರೆ, ಮಿರರಲ್ಲಿ ಕಾಣಿಸುತ್ತೆ ನಿಮಗೆ ಗೊತ್ತಿಲ್ಲ, ಅವ್ರದ್ದು ಎಕ್ಸ್ಪಲ್ಸೇನೆ. ಸೊ ಎಲ್ಲ ನಮ್ಮ ಕೊಲೀಗು, ಒಂದಾನೊಂದು ಕಾಲದಲ್ಲಿದ್ದ ಕೊಲೀಗ್ಗಳು. ಸೊ ಇವರೇ ನಮ್ಮ ಕೊಲೀಗು. ಮುಂದೆ ಇರೋದು ನಂದೀಶ್ ಅಂತ, ಹಿಂದ್ಗಡೆ ವೆಂಕಟೇಶ್ ಅಂತ. ಅವ್ರದ್ದು ಎಕ್ಸ್ಪಲ್ಸು ಟೂ ವಿ. ನನ್ನ ಫ್ರೆಂಡು ಕೂಡ ಬರಬೇಕಿತ್ತು ಆ್ಯಕ್ಚುಲಿ, ಬಟ್ ಅವನಿಗೇನೋ ಇಂಪಾರ್ಟೆಂಟ್ ಕೆಲಸ ಇರೋದ್ರಿಂದ ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಯಿತು. ಸೊ ಲಾಸ್ಟ್ ಟೈಮ್ ಏನಾಗಿತ್ತು ಅಂದರೆ, ನಾವು ಅಲ್ಲಿಗೆ ರೀಚ್ ಆದ ರೀಚ್ ಆದಾಗ ಏಳು ಗಂಟೆನೇ ಆಗಿತ್ತು. ಸೊ ನಾವು ಅಂದ್ಕೊಂಡಿದ್ವಿ ಆರಾಮಾಗಿ ಏಳು ಕಾಲಿಗೆ ಏಳುವರೆಗೇನೋ ಇರುತ್ತೆ ಅಂತ ಲೇಸರ್ ಶೋ. ಬಟ್ ಅಲ್ಲಿ ಎಷ್ಟು ಟ್ರಾಫಿಕ್ ಇತ್ತು ಅಂದರೆ ಮೇಲೆ ಹೋಗೋಷ್ಟೊತ್ತಿಗೆ ಎಂಟು ಗಂಟೆನೇ ಆಗೋದೇನೋ, ಅಷ್ಟು ಟ್ರಾಫಿಕ್ ಇತ್ತು. ವೆಹಿಕಲೆಲ್ಲ ಫುಲ್ಲು ಜಾಮ್ ಆಗಿತ್ತು. ಸೊ ನಾವು ಆ್ಯಕ್ಚುಲಿ ಅರ್ಧ ಹೋಗ್ಬಿಟ್ಟು ಇನ್ನೊಂದು ಮೂರು ಕಿಲೋಮೀಟ್ರು ಟಾಪಿಗೆ ಹೋಗಂಗೆ ಇದ್ದಾಗ ವಾಪಸ್ ಬಂದ್ಬಿಟ್ಟು, ಅಲ್ಲಿ ಸೆಕ್ಯೂರಿಟಿ ಗಾರ್ಡು ಯಾರೋ ಇರ್ತಾರಲ್ವಾ, ಸೊ ಅವ್ರು ಹೇಳಿದರು ನೀವು ಹೋಗೋಷ್ಟೊತ್ತಿಗೇ ಲೇಸರ್ ಶೋ ಮುಗ್ದೋಗಿರುತ್ತೆ, ಮೇಲೆ ಹೋಗಿ ಏನು ಯೂಸ್ ಇಲ್ಲ ಅಂತ. ಸೊ ಹಾಗಾಗಿ ರಿಟರ್ನ್ ಬಂದ್ವಿ, ಹೋಗಿ ಏನು ಯೂಸ್ ಇಲ್ಲ, ನೆಕ್ಸ್ಟ್ ಟೈಮ್ ಹೋದ್ರಾಯ್ತಂತ. ಸೊ ಇವತ್ತು ಹೋಗ್ತಾ ಇದ್ದೀವಿ. I hope ಇವತ್ತಾದರೂ ಅಟ್ಲೀಸ್ಟ್ ನಮಗೆ ದರ್ಶನ ಸಿಗುತ್ತೆ, ಏನೋ ಅದು ಲೇಸರ್ ಶೋ ನೋಡ್ತೀವಿ ಅಂತ.
ಸೊ ಇವತ್ತು ನಾವು ಹೋಗ್ತಿರೋದು Saturday actually. So same traffic expect ಮಾಡ್ಬೋದು ನನ್ನ ಪ್ರಕಾರ. ಬೆಂಗಳೂರಲ್ಲ, ಅಲ್ಲೇ ಆ ಸ್ಪಾಟಲ್ಲೇ. ಏನು ಮಾಡೋದಕ್ಕಾಗೋದಿಲ್ಲ, at least hope for the best ಅಂತಾರಲ್ಲ ಹಾಗೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಮೂರು ಗಂಟೆಗೆ ಬಿಡೋ ಪ್ಲ್ಯಾನ್ ಇತ್ತು, ಬಟ್ ಅದೇ ಅವರು ವರ್ಕ್ ಮುಗಿಸಿ ಬರಬೇಕಿತ್ತು. ನಂದು ಹಂಗೆ ಡಿಸ್ಕ್ ಪ್ಯಾ ಸಾರಿ ಡಿಸ್ಕು ರೇರ್ ಡಿಸ್ಕು ಮತ್ತು ಬ್ರೇಕ್ ಪ್ಯಾಡ್ ಎರಡು ಚೇಂಜ್ ಮಾಡಬೇಕಿತ್ತು. ಮಾಡಿಬಿಟ್ಟು ಊಟ ಮಾಡ್ಕೊಂಡು ಹೊರಟ್ವಿ. ಹೊರಡೋಷ್ಟೊತ್ತಿಗೆ ಇಷ್ಟೊತ್ತಾಯಿತು, ನಾಲ್ಕು ಗಂಟೆ ಆಯಿತು. ಸೊ ಟ್ರಾಫಿಕ್ ಕಮ್ಮಿ ಇದ್ದು ನಮ್ಮ ಅದೃಷ್ಟಕ್ಕೆ ಎಲ್ಲ ಸುಸೂತ್ರವಾಗಿ ಆಗಿಬಿಟ್ರೆ ಸಾಕು. ರೈಟು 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 ಹಾಂ ರೈಟ್ ತೊಗೊಂಬಿಟ್ಟು ಮತ್ತೆ ಎರಡು ರೋಡ್ ಹೋಗುತ್ತೆ, ಈ ಕಡೆ ತಗೋಬೇಕು ಲೈ ಲೈಟಾಗಿ ಲೆಫ್ಟು.
ಇಲ್ಲ, ಆ್ಯಡ್ ಮಾಡಿ ನಮ್ಮ ಹುಡುಗಿ ನೋಡ್ಲಿ ಅದನ್ನ ಯೂಟ್ಯೂಬಲ್ಲಿ.
ಅಯ್ಯೋ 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 ಅಯ್ಯೋ, ಯಾರಪ್ಪ, ಯಾವ ಯಾವ ಹುಡುಗಿ?
ಲಾವಣ್ಯ ಲಾವಣ್ಯ.
ಆಫೀಸ್ ಹುಡುಗಿನಾ? ಓ ಆಗ್ಬೋದು ಅಣ್ಣ. ಅದು ಹಂಗಾರೆ ಡಿಲೀಟ್ ಮಾಡ್ತೀನಿ ಅದನ್ನ. So guys, finally we came to Sadguru Sannidhi. ಇಲ್ಲಿಂದ ಟಾಪಿಗೆ ಹೋಗೋದೇ ಇರೋದು ಈಗ the real challenge. So ಪರವಾಗಿಲ್ಲ, ಗಾಡಿಗಳೆಲ್ಲ ಮೂವ್ ಆಗ್ತಿದೆ ಆರಾಮಾಗಿ. ಸೊ ಟಾಪ್ವರೆಗೂ ಹೀಗೆ ಇಟ್ಬಿಟ್ರೆ ಲಕ್ಕೋ ಲಕ್ಕು, ಆನ್ ಟೈಮ್ ರೀಚ್ ಆಗಿಬಿಡ್ತೀವಿ ನಾವು. ಸೊ ಗೈಸ್, ಟಾಪ್ವರೆಗೂ ಮೋಸ್ಟ್ಲಿ ಯಾವುದೇ ಥರ ಟ್ರಾಫಿಕ್ ಇಲ್ಲ ಅನ್ಕೊತೀನಿ. ಸೊ ಟೈಮ್ ಬಂದ್ಬಿಟ್ಟು ಈಗ ಎಂಟು ಹನ್ನೊಂದು, ಸಾರಿ ಆರು ಹನ್ನೊಂದು. <laughs> ಸೊ ಗಾಡಿಗಳೆಲ್ಲ ಆರಾಮಾಗಿ ಮೂವ್ ಆಗ್ತಾ ಇದೆ. ಸೊ ಇಲ್ಲೆಲ್ಲೋ ಒಂದು ಸ್ವಲ್ಪ ಟ್ರಾಫಿಕ್ ಜಾಮ್ ಇದೆ ಅನ್ಸುತ್ತೆ, ಬಟ್ ಅಷ್ಟೇ ಇಲ್ಲ.
ಸೊ ಹೋಪ್ ಎಲ್ಲ ಆರಾಮಾಗಿ ಮೂವ್ ಆಗುತ್ತೆ ಅನ್ಸುತ್ತೆ. ಕಾರವ್ರು ಆ ಥರ ಅಡ್ಡ ಬಂದರೆ ಹೆಂಗೆ ಹೋಗ್ತಾರೆ? ಅದೇ ಅದೇ ಹಾಗೇ ಟ್ರಾಫಿಕ್ ಜಾಮ್ ಆಗೋದು. ಇಬ್ಬಿಬ್ರು ಒಟ್ಟೊಟ್ಟಿಗೆ ಆಗ್ಬಿಡ್ತಾರೆ, ಆಮೇಲೆ ಎರಡೂ ಕಡೆ ಜಾಮ್ ಆಗಿಬಿಡುತ್ತೆ.